ಭಾರತೀಯ ಜನತಾ ಪಾರ್ಟಿನಲ್ಲಿ ನೀವೇನಾಗಿದ್ದೀರಾ ಮೇಡಮ್?
ನಾನು ನಾನು ಸಾಮಾನ್ಯ ಕಾರ್ಯಕರ್ತ.
ಯಾಕೆಂತಂದ್ರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಸುದ್ದಿಗೋಷ್ಠಿ ಅಂತ ಇದೆ.
ಹೌದು.
ಈಗ ಪಕ್ಷದ ಚಿಹ್ನೆಯಲ್ಲಿ ಸುದ್ದಿಗೋಷ್ಠಿ ಮಾಡ ಮಾಡ್ತಾ ಇರೋದಾ ಅಥವಾ ಜೆ ಪಿ ಪ್ರಕಾಶ್ ಅವರ ಅಭಿಮಾನಿಗಳಾಗಿ ಸುದ್ದಿ ಮಾಡ್ತಾ ಇದ್ದೀರಾ?
ಜೆ ಪಿ ಪ್ರಕಾಶ್ ಅಭಿಮಾನಿಗಳನ್ನು ಮತ್ತೆ ಪಕ್ಷದ ಚಿಹ್ನೆ ಮುಖಾಂತರನೂ ಮಾಡ್ತಾ ಇದ್ದೀವಿ ನಾವು.
ಯಾಕಂದ್ರೆ ಕೆಲವು ಸಲ ಪಕ್ಷದ ಕಾರ್ಯಕರ್ತರು ಅಂತಂದ್ರೆ ಪಕ್ಷದಲ್ಲಿ ಮೆಂಬರ್ಶಿಪ್ ತಗೊಂಡಿರ್ಬೇಕು. ಮೆಂಬರ್ಶಿಪ್ ಸದಸ್ಯತ್ವ ಪಡೆದಾಗ ನಾನು ಅಧಿಕೃತ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನು ಪಡೆದಿದ್ದೀನಿ, ಆ ಕಾರ್ಯಕರ್ತ ಅಂತ ಹೇಳ್ಬೋದು. ನೀವು ಮೆಂಬರ್ಶಿಪ್ ಪಡೆದಿದ್ದೀರಾ ಮೇಡಮ್ ಭಾರತೀಯ ಜನತಾ ಪಾರ್ಟಿ?
ಸರ್, ನಾವು ಅವರ ಅಭಿಮಾನಿಯಾಗಿ, ಕಾರ್ಯಕರ್ತರಾಗಿ ತೊಂಬತ್ನಾಲ್ಕನೇ ಇಸ್ವಿಯಿಂದಲೂ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದಲೇ ನಾವು ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ.
ಮೇಡಮ್, ತುಂಬಾ ವರ್ಷಗಳಿಂದ ದುಡ್ದಿರ್ತಾರೆ.
ಹೌದು,
ಅಧಿಕೃತವಾಗಿ ಸದಸ್ಯತ್ವ ಪಡೆದಾಗ ನಾನು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನು ಹೊಂದಿದ್ದೇನೆ, ನಾನು ಕಾರ್ಯಕರ್ತರು. ಮನ್ನಣೆ ಈಗ ಒಂದು ಸಭೆ ಅಥವಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕಾರಿಣಿ ಸಭೆ ಮಾಡಿದ್ರೆ ಯಾರಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ ಹೇಳಿ? ಮೆಂಬರ್ಶಿಪ್ ಪಡೆದಿರೋರು ಕರೀತಾರೋ ಅಥವಾ ಹೊರಗಡೆ ಹೋಗೋರು ಎಲ್ಲರೂ ಕರೀತಾರೋ?
ಮೆಂಬರ್ಶಿಪ್ ಪಡೆದಿರೋರಿಗೆ ಮೊದಲನೇ ಆದ್ಯತೆ ಇರುತ್ತೆ.
ಹಂಗಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಸುದ್ದಿಗೋಷ್ಠಿ ಅಂದ್ರೆ ಪಾರ್ಟಿ ಕರೆದ್ಬಿಡಿ ಮೇಡಮ್.
ಅಭಿಮಾನಿಯಾಗಿ ಮಾತಾಡ್ತಾ
ಸುದ್ದಿ ಮಾಡುವ ಕಲ್ಪನೆ ಇರಲಿ.
ಹೌದು, ಓಕೆ ಸರ್, ಅವರು ಪಕ್ಷದವರು ಬಂದಿದ್ದಾರೆ, ನಾವು ಕಾರ್ಯಕರ್ತರು ಬಂದಿದ್ದೀವಿ, ಅವರು ಮಾತಾಡ್ತಾರೆ.
ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ನೀವು ಹೇಗೆ ಸುದ್ದಿ ಮಾಡಿದ್ರಿ ಅಂತ ಕೇಳ್ಬೋದು. ಯಾಕಂದ್ರೆ ಪಾರ್ಟಿಯವರು ಅಧ್ಯಕ್ಷರಿದ್ದಾರೆ, ಮಂಡಲಾಧ್ಯಕ್ಷರಿದ್ದಾರೆ, ಗ್ರಾಮಾಂತರ ಅಧ್ಯಕ್ಷರು.
ಓಕೆ ಓಕೆ ಅಲ್ಲ, ಕಾರ್ಯಕರ್ತ ಕಾರ್ಯಕರ್ತರಾಗಿ ಕಾರ್ಯಕರ್ತರಾಗಿ ನಮ್ಮ ಒಪಿನಿಯನ್ ಹೇಳ್ಕೊಂಡಿದೀವಿ. ಬಟ್ ಈಗ ಪಕ್ಷದಲ್ಲಿ ಇರೋರು, ಪಕ್ಷದಲ್ಲಿ ಅವರು ಒಂದು ಡೆಸಿಗ್ನೇಷನ್ ಇರೋರು ಮಾತಾಡ್ತಾರೆ, ಅವರು ಪ್ರಶ್ನೆ ಕೇಳ್ಬೋದು.
ನೀವು ಜೆ ಪಿ ಅಭಿಮಾನಿಗಳಾಗಿ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದೀರಾ ಅಥವಾ ಬಿಜೆಪಿ ಕಾರ್ಯಕರ್ತರಾಗಿ ನಡೆಸ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆ.
ಬಿಜೆಪಿ ಕಾರ್ಯಕರ್ತರು ಇದ್ದಾರೆ, ಅಭಿಮಾನಿಗಳು ಇದ್ದೀವಿ, ನಾವು
ಅಭಿಮಾನಿಗಳಾಗಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ.
ಬಂದಿದ್ದೀವಿ, ಪ್ರೆಸ್ ಮೀಟ್ ಮಾಡ್ತಾರೆ.
ಈಗ ಎಷ್ಟೋ ಜನ ಬಿಜೆಪಿ ನಾನು ಸಹ ಟಿಕೆಟ್ ಆಕಾಂಕ್ಷಿ, ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ, ನಮಗೂ ಸಹ ಟಿಕೆಟ್ ಕೊಡಿ ಅಂತ ಅನೇಕ ಬಿಜೆಪಿ ನಾಯಕರು ಕೇಳ್ತಾ ಇದ್ದಾರೆ.
ಹೌದು,
ಆದ್ರೆ ಇಲ್ಲಿ ನೀವು ಪ್ರತಾಪ್ ಸಿಂಹ ಅವ್ರಿಗೆ ಕೊಡ್ಲಿಲ್ಲ ಅಂದ್ರೆ ಮಾತ್ರ ಕೊಡಿ ಅಂತಂದ್ರೆ ಜಯಪ್ರಕಾಶ್ ಅವರು ಪರ್ಯಾಯ ನಾಯಕ ಆಗ್ಬಿಟ್ರ ಅಂತ.
ನಾವು ಪರ್ಯಾಯ ನಾಯಕರಾದ್ರು ಅಂತ ಕೇಳ್ತಿಲ್ಲ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪುವ ಚಾನ್ಸಸ್ ಇದೆ ಅಂತ ನಾವು ಬಲ್ಲ ಮೂಲಗಳಿಂದ, ಮಾಧ್ಯಮ ಮಿತ್ರರಿಂದಲೇ ತಿಳ್ಕೊಂಡ್ವಿ. ಬಾಯಿ ಒಬ್ಬರು ಬಾಯಿ ಬಾಯಿ ಬಾಯಿಗಳಿಂದ ಕೇಳಿದಾಗೆ ನಾವು ಅವ್ರಿಗೆ ಅಕಸ್ಮಾತ್ ಟಿಕೆಟ್ ಮಿಸ್ ಆದ್ರೆ ನೆಕ್ಸ್ಟ್ ನಮ್ಗೆ ಜಯಪ್ರಕಾಶು ನಿಮ್ಗೆ ಗಮನಕ್ಕಿರ್ಲಿ, ಜಯಪ್ರಕಾಶ್ ತುಂಬಾ ದಿವಸದಿಂದ ದುಡಿದಿದ್ದಾರೆ ಪಕ್ಷಕ್ಕೆ.
ಅಂದ್ರೆ ಪ್ರತಾಪ್ ಸಿಂಹ ಅವರ ಪರವಾಗಿನೂ ನೀವು ಇದ್ದೀರಾ, ಒಂದ್ ವೇಳೆ ಅವ್ರು ಕೊಡ್ಲಿಲ್ಲ ಅಂದ್ರೆ ನಮ್ಗೆ ಕೊಡಿ ಅಂತ.
ಹೌದು ಹೌದು ಹೌದು, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಟ್ಟರೆ ನಮ್ಗೇನು ಅಭ್ಯಂತರ ಇಲ್ಲ. ಅವರು ಟಿಕೆಟ್ ಕೊಟ್ಟರು ನಾವು ಅವ್ರ ಜೊತೆಗೂ ಕೆಲಸ ಮಾಡ್ತೀವಿ, ಅವ್ರನ್ನೂ ಗೆಲ್ಸ್ಕೊಂಡ್ ಬರ್ತೀವಿ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ತಪ್ಪಿದಂತ ಪಕ್ಷಕ್ಕೆ ಜಯಪ್ರಕಾಶ್ ಅವ್ರನ್ನ ನೀವು ಟಿಕೆಟ್ ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಯಾಕೆ ಮಿಸ್ ಆಗುತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ?
ಸರ್, ಪ್ರತಾಪ್ ಸಿಂಹ ಅವರು ಪ್ರತಾಪ್ ಸಿಂಹ ಅವ್ರಿಗೆ ಯಾಕೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋದಿಲ್ಲ ಪ್ರಸ್ತುತ, ಬೇಡ ಆ ವಿಷಯ ನಾವು ಮಾತಾಡ್ಲಿಕ್ಕೆ.
ಅಲ್ಲ, ಅವ್ರು ಟಿಕೆಟ್ ಮಿಸ್ ಆದ್ರೆ ಕೊಡಿ ಅಂತ ನೀವು ಕೇಳ್ತಾ ಇದ್ದೀರ ಅಂದ್ರೆ ಮಿಸ್ ಆಗುತ್ತೆ ಅಂತ ನಿಮ್ಮ ಇದೆಯಾ?
ಬರೀ ನಾವು ಮಿಸ್ ಆಗುತ್ತೆ ಅಂತ ನಮಗೂ ಕನ್ಫರ್ಮ್ ಇಲ್ಲ. ಬಟ್ ನಿಮ್ಮ ಮಾಧ್ಯಮ ಮಿತ್ರರಿಂದನೇ ನಾವು ಟಿವಿನಲ್ಲಿ ನೋಡ್ತಾ ಇದೀವಿ, ಪೇಪರ್ ಅಲ್ಲಿ ಓದ್ತಾ ಇದೀವಿ. ಹಾಗಾಗಿ ನಾವು ಹಂಗೇನಾದ್ರು ಆದಂತ ಸಂದರ್ಭಕ್ಕೆ ನಮ್ಗೆ ಜಯಪ್ರಕಾಶ್ಗೆ ಸಿಗ್ಲಿ ಟಿಕೆಟ್ ಅಂತ, ಆ ಟಿಕೆಟ್ ನಮ್ಗೆ ಬರ್ಲಿ, ನಮ್ಮ ಪ್ರಕಾಶ್ ಜಯಪ್ರಕಾಶ್ ಅವ್ರಿಗೇನೆ. ಯಾಕಂದ್ರೆ ಜನಪರ ನಾಯಕ ಅವರು, ಜನಪರ ಕಾಳಜಿ ಇದೆ ಅವ್ರಿಗೆ. ಅವ್ರು ತುಂಬಾನೇ ಮತ್ತೆ ಈ ಕೊರೋನಾ ಟೈಮಲ್ಲಿ ತುಂಬಾ ಕಿಟ್ ಹಂಚಕ್ ಸ್ಟಾರ್ಟ್ ಮಾಡಿದೆ ಫಸ್ಟ್ ಈ ಮನುಷ್ಯನೇ, ಯಾರು ಜಯಪ್ರಕಾಶ್ ಅವರೇ. ನಾವೇ ಅವ್ರ ಜೊತೆ ದುಡ್ದಿದ್ದೀವಿ. ಎಂತ ಕಷ್ಟದಲ್ಲಿರೋರಿಗೆಲ್ಲ ಅವರು ಕೂತು ಅವ್ರ ಕಷ್ಟನ ಕೇಳಿ ಅವ್ರ ಸಮಸ್ಯೆ ಬಗೆಹರಿಸಿದ್ದಾರೆ. ನನ್ ಕಣ್ಮುಂದೆನೆ ನೋಡಿದೀವಿ ನಾವು. ಮತ್ತೆ ತೊಂಬತ್ನಾಲ್ಕರಿಂದ ತುಂಬಾ ಒಳ್ಳೆ ಮನುಷ್ಯ ಅನ್ಸಿದೆ. ಹಾಗಾಗಿ ನಾವು ಜಯಪ್ರಕಾಶ್ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ಒಳ್ಳೇದು. ಯಾಕಂದ್ರೆ ಗೆಲ್ಲೋ ಮನುಷ್ಯನ ಟಿಕೆಟ್ ಕೊಡ್ದೇನೆ ಪಕ್ಷದ್ದು ಏನು ಅದ್ರದ್ದು ಗಾಳಿ ಅದು ಪಕ್ಷದ ಏನು ಅಂತಾನೆ ಗೊತ್ತಿಲ್ಲದೆ ಇರೋರಿಗೆ, ಅದ್ರದ್ದು ಇದೇ ಗೊತ್ತಿಲ್ಲ ಅಂತವ್ರಿಗೆ ಟಿಕೆಟ್ ಕೊಟ್ರೆ ಏನು ಪ್ರಯೋಜನ ಇಲ್ಲ ಅಂತ ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯ.
ಮೇಡಮ್, ಒಂದ್ ವೇಳೆ ಪ್ರತಾಪ್ ಸಿಂಹ, ಜಯಪ್ರಕಾಶ್ ಇಬ್ಬರು ಕೊಡ್ಲಿಲ್ಲ ಅಂದ್ರೆ ನೀವು ಬಿಜೆಪಿ ಕಾರ್ಯಕರ್ತರ ಕೆಲಸ ಮಾಡ್ತೀರಾ ಅಥವಾ ಹೇಗೆ?
ಅದೇ ಸರ್ ನಾವ್ ಹೇಳ್ತಿರೋದು, ಪ್ರತಾಪ್ ಸಿಂಹ ಕೊಡ್ಲಿಲ್ಲ ಅಂದ್ರೆ ಜಯಪ್ರಕಾಶ್ ಅವರು ಸಿಗ್ಲೇಬೇಕು ಅನ್ನೋದೇ ನಮ್ಮ ಹಂಬಲ್ ರಿಕ್ವೆಸ್ಟ್.
ಅಲ್ಲ, ನನ್ ಪ್ರಶ್ನೆ ಇಬ್ರು ನಾಯಕರಿಗೂ ಸಿಗ್ಲಿಲ್ಲ ಅಂತಂದ್ರೆ ನಿಮ್ಮ ನಡೆ ಏನಿರುತ್ತೆ?
ನೀವು ಕೆಲಸ ಮಾಡ್ಲೇಬೇಕು ಸರ್, ಏನು ಮಾಡ್ಲಿಕ್ಕಾಗಲ್ಲ, ಕೆಲಸ ಮಾಡ್ಲೇಬೇಕು, ಮಾಡ್ತೀವಿ. ನಮಗೆ ಪಕ್ಷ ಮುಖ್ಯ. ನಾವ್ ಏನ್ ಮಾಡಿ ಏನಕ್ಕೆ ಕೇಳ್ತಾ ಇದೀವಿ ಅಂದ್ರೆ ತುಂಬಾ ತುಂಬಾ ದುಡ್ದಿದ್ದಾರೆ ಜಯಪ್ರಕಾಶ್ ಅವರು. ಇನ್ನು ಈ ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹೋಗೋದು, ಇನ್ನೊಂದು ಪಕ್ಷಕ್ಕೆ ಹೋಗೋದೆಲ್ಲ ಮಾಡಿದ್ದಾರೆ.
ಚಾಮರಾಜ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಜೆ ಪಿ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿ ನಾವಿದ್ರು ನಾವು ಆ ಟಿಕೆಟ್ ಹಾಕ್ಸ್ಕೊಂಡಿದ್ದೀವಿ. ಲೋಕಸಭಾ ಚುನಾವಣೆ ಹತ್ರ ಬರ್ತಾರೆ ಅಂತ ಹೇಳಿ ಅವ್ರು ಟಿಕೆಟ್ ಕೊಡಿ ಅಂತ ಒಂದ್ ಕಡೆ ಹೇಳ್ತೀವಿ. ಇನ್ನೊಂದ್ ಕಡೆ ಪ್ರತಾಪ್ ಸಿಂಹ ಅವರು ನಮಗೆ ಟಿಕೆಟ್ ಕೊಟ್ಟರೆ ಅವ್ರು ಅವ್ರು ಅವ್ರ ಪರ ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಮತ್ತೊಂದ್ ಕಡೆ ಜೆ ಪಿ ಅವರು ಪರವಾಗಿ ಬಂದಿದೆ ಅಂತ ಹೇಳ್ತೀರಿ. ಯಾವ್ದು ಕನ್ಸಿಡರ್ ಮಾಡ್ಬೇಕು ನಾವು?
ಅಲ್ಲ, ಈಗ ಕಳೆದ ಬಾರಿನೂ ಕಳೆದ ಬಾರಿನೂ ಜಯಪ್ರಕಾಶ್ ಅವ್ರಿಗೆ ಒತ್ತಾಯ ಮಾಡಿದ್ರಿ ಇದೇ ರೀತಿ.
ನಿಮ್ಮಲ್ಲೇ ಕ್ಲಾರಿಟಿ ಇಲ್ವಲ್ಲ?
ಅದಾದ ನಂತರ ಅಲ್ಲೆಲ್ಲ ಒಂದ್ ಕಡೆ ಶ್ರೀನಿವಾಸ್ ಪ್ರಸಾದ್ ಅವ್ರ ಮನೆಗೆ ಹೋಗಿ ರಾಜಿ ಸಂಧಾನ ಅಂತ ಮೇಲ್ನೋಟಕ್ಕೆ ತೋರಿಸ್ಕೊಂಡು ತಟಸ್ಥ ಆದ್ರಿ. ಈಗಲೂ ಅದೇ ರೀತಿ ಆಗೋಗ್ತೀರಾ ಹೇಗೆ?
ಅದಕ್ಕೆ ಅದನ್ನೇ ಸರ್ ನಾವ್ ಹೇಳಕ್ ಬಂದಿರೋದು. ಇಷ್ಟು ವರ್ಷ ಮಿಸ್ ಆಗಿದೆ, ಜಯಪ್ರಕಾಶ್ ಅವರೇ ಬಿಟ್ಕೊಟ್ಟಿ ಆಗಿದೆ, ಆಯ್ತು ಅವರೇ ಮಾಡ್ಕೊಳ್ಳಿ, ಅವ್ರಿಗೆ ಈ ಸರಿನೂ ಅವ್ರಿಗೆ ಟಿಕೆಟ್ ಹೋಗ್ಲಿ ಅಂತ. ಈ ವರ್ಷ ಅದು ಮಾಡ್ಬೇಡಿ ಸರ್ ಅಂತ, ಅದಾಗೋದ್ ಬೇಡ ಅಂತ ನಮ್ಮ
ಆಗ್ಲಿಲ್ಲ ಅಂದ್ರೆ ಫರ್ದರ್ ಏನು ಅಂತ ಕೇಳ್ತಾ ಇದ್ದಾರೆ.
ಅದೇ ಆಗ್ಲಿ ಅಂತ ನಮ್ಮ ಆಸೆ ಸರ್. ಫರ್ದರ್ ಏನು ಮಾಡ್ಲಿಕ್ಕಾಗಿಲ್ಲ.
ಆಗ್ಲಿಲ್ಲ ಅಂದ್ರೆ ಫರ್ದರ್ ಏನು ಅಂತ ಕೇಳ್ತಾ ಇದ್ದಾರೆ.
ಫರ್ದರ್ ಯಾರು ಟಿಕೆಟ್ ಸಿಕ್ಕಿದ್ರು ನಾವು ಕೆಲಸ ಮಾಡ್ಲೇಬೇಕು, ಮಾಡ್ತೀವಿ. ಜೆ ಪಿ ಅವರಿಗೆ ಟಿಕೆಟ್ ಸಿಗ್ಬೇಕು ಅಂತ ನಮ್ಮ ಆಸೆ ಅಷ್ಟೇ.
ಯಾರ್ಯಾರನ್ನ ಭೇಟಿ ಮಾಡಿದ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರೆ ಏನಾದ್ರು ಭರವಸೆ ಕೊಟ್ಟಾರ?
ಈಗ ನಮ್ಮ ಮಾಜಿ ಮುಖ್ಯಮಂತ್ರಿ, ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರನ್ನ ಮತ್ತೆ ವಿಜಯೇಂದ್ರ ಸರ್ನ ಆಲ್ರೆಡಿ ಮೀಟ್ ಮಾಡಿ ಮನವಿ ಪತ್ರ ಸಲ್ಲಿಸಿ ಬಂದಿದ್ದೀವಿ. ಪುನಃ ಇನ್ನೂ ಒಂದ್ಸಾರಿ ಹೋಗಿ ಮನವಿ ಪತ್ರ ಸಲ್ಲಿಸೋದು ಅಂತ ತೀರ್ಮಾನ ಮಾಡ್ಕೊಂಡು ಯೋಚನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಗೆ ಜಯಪ್ರಕಾಶ್ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ತುಂಬಾ ಖುಷಿ ಆಗತ್ತೆ. ಮತ್ತೆ ಪ್ರತಾಪ್ ಸಿಂಹ ಅವರು ಸಿಗ್ಲಿಲ್ಲ ಅಂತ ಜಯಪ್ರಕಾಶ್ ಅವರು ಸಿಕ್ಕಿದ್ರೆ ಖುಷಿ ಆಗತ್ತೆ. ಅದ್ ಬಿಟ್ಟು ಇಷ್ಟು ವರ್ಷದಿಂದ ದುಡ್ದವ್ರಿಗೆ ಬಿಟ್ಟು ನಿನ್ನೆ ಮೊನ್ನೆ ಬಂದ್ರೆ ಹೊಣೆ ಆಗೋದು ಎಷ್ಟು ಸರಿ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ನಿನ್ನೆ
ಅವ್ರು ಕೊಡ್ಬೇಡಿ ಇವ್ರು ಕೊಡಿ ಅಂತ ನಾವು ಹೈಕಮಾಂಡ್ಗೆ ಆಗ್ಲಿ ಯಾರಿಗೆ ಆಗ್ಲಿ ನಾವು ಆರ್ಡರ್ ಮಾಡಕ್ ಬರೋದಿಲ್ಲ. ನಮ್ಮ ಹಂಬಲ್ ರಿಕ್ವೆಸ್ಟ್ ಜಯಪ್ರಕಾಶ್ ಅವ್ರಿಗೆ ಸಿಗಬೇಕು ಅನ್ನೋದಷ್ಟೇ ನಮ್ಮ ಹಂಬಲ್ ರಿಕ್ವೆಸ್ಟ್, ನಮ್ಮ ಅವ್ರ ಅಭಿಮಾನಿಗಳ.
ಏನಾದ್ರು ಭರವಸೆ ಕೊಟ್ಟವರ?
ಸಿಕ್ಕಿದೆ, ನೋಡುವ.
ಮೇಡಮ್, ಈಗ ಬೇರೆ ಯಾರು ಆಕಾಂಕ್ಷಿಗಳಿದ್ದಾರೆ?
ಯಾರು ಸರ್?
ಬೇರೆ ಆಕಾಂಕ್ಷಿಗಳು ಪ್ರತಾಪ್ ಸಿಂಹ ಮತ್ತೆ ಜಯಪ್ರಕಾಶ್.
ಹಾ, ಅವ್ರ ಹೆಸರಲ್ಲಿ ಬೇಡ ಅನ್ಕೊಳ್ತೀನಿ ಸರ್, ದಯವಿಟ್ಟು ಅವ್ರ ಹೆಸರಲ್ಲಿ ಬೇಡ. ಅವ್ರಿಗೆ ಬೇಡ ಅಂತ ಅವ್ರು ಕೊಡೋದ್ಕಿಂತ ನಮ್ ಜಯಪ್ರಕಾಶ್ ಅವ್ರು ಕೊಟ್ರೆ ಗೆದ್ದು ಬರ್ತಾರೆ, ಕೆಲಸ ಮಾಡಿದ್ದಾರೆ, ಜನದ ನಾಡಿ ಮಿಡಿತ ಗೊತ್ತಿದೆ, ಜನಕ್ಕೆ ಜಯಪ್ರಕಾಶ್ ಅವ್ರು ಇಷ್ಟ ಆಗಿದ್ದಾರೆ. ಈ ಉದ್ದೇಶ ನಮ್ದು ಅಷ್ಟೇ. ನಮ್ಮ ನಾವು ನೋಡಿದೀವಿ ತೊಂಬತ್ನಾಲ್ಕರಿಂದಲೂ ಜಯಪ್ರಕಾಶ್ ಅವರು ತುಂಬಾ ಒಳ್ಳೆ ವ್ಯಕ್ತಿ, ಕೆಲಸ ಮಾಡ್ತಾರೆ ಅನ್ನೋದೊಂದೇ ನಮ್ಮ ಅಜೆಂಡಾ ಅಷ್ಟೇ. ಜಯಪ್ರಕಾಶ್ ಅವರು ಟಿಕೆಟ್ ಸಿಗ್ಬೇಕು ಅನ್ನೋದಷ್ಟೇ ನಮ್ಮ ಗುರಿ.
ಈಗ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿದೆ. ಒಂದ್ ವೇಳೆ ಜೆಡಿಎಸ್ ಅವರಿಗೆ ಟಿಕೆಟ್ ಕೊಟ್ರೆ ನೀವು ಪಕ್ಷಕ್ಕೋಸ್ಕರ ದುಡಿತೀರಾ ಅಥವಾ ಮೈತ್ರಿ ತಮ್ಮ ಭಾವನೆ ಮಾಡ್ತೀರಾ?
ಹೈಕಮಾಂಡ್ ಹೇಗೆ ಹೇಳುತ್ತೋ ಕೇಳಲೇಬೇಕಲ್ವ ಸರ್, ಕೇಳ್ತೀವಿ.
ಜೆಡಿಎಸ್ ಅವರಾದ್ರೂ ಸಪೋರ್ಟ್ ಮಾಡ್ತೀರಾ?
ಮಾಡ್ತೀವಿ ಮಾಡ್ತೀವಿ. ಹೈಕಮಾಂಡ್ ಹೇಗೆ ಹೇಳುತ್ತೋ ಕೇಳಿ. ಮೇಡಮ್ ಕೊಡ್ತೀನಿ, ಮೇಡಮ್ ಮಾತಾಡ್ತಾರೆ.
ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನಮ್ಮ ಮುಂದೆ ಇರುವ ವಿಷಯ ಏನಂದ್ರೆ, ನಿನ್ನೆ ಮೊನ್ನೆ ಎಲ್ಲ ಪೇಪರಲ್ಲಿ ನೋಡಿದ್ದೀರ, ಟಿಕೆಟ್ ಆಕಾಂಕ್ಷಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ, ಬಂದಿದ್ದಾರೆ, ನಾವು ಆಗ್ತೀವಿ ಅಂತ ವಿಷಯನ ಎಲ್ಲ ಕಡೆ ಮುಟ್ಟಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಒಂದು ಕಳಕಳಿ ಮನವಿ ಏನಂದ್ರೆ, ನಮ್ಮ ಹೆಮ್ಮೆ ನಮ್ಮ ಪ್ರತಾಪ್ ಸಿಂಹ. ಯಾಕೆ ಅಂದ್ರೆ ಎಲ್ಲ ಎಂ ಪಿಗಳಿಗೆ ಹೋಲ್ಸಿದ್ರೆ ನಮ್ಮ ಎಂ ಪಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ಒಂದು ಏನು ಒಂದು ಚ್ಯುತಿನೂ ಬರ್ದಂಗೆ ಸೆಂಟ್ರಲ್ ಅಲ್ಲಿ ಹೆಸರು ಬರುವಂತ ಕೆಲಸನ ನಮ್ಮ ಎಂ ಪಿ ಮಾಡಿದ್ದಾರೆ. ಅವ್ರಿಗೆ ಕೊಡಿ ಟಿಕೆಟ್ನ. ಪದೇ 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 ಕರ್ಕೊಂಡು ಬರೋದು ಎಲ್ಲಿಂದನೋ, ಅವ್ರನ್ನ ನಾಯಕರು ಮಾಡೋದು, ಅವ್ರು ಒಳ್ಳೆ ಕೆಲಸ ಮಾಡೋದನ್ನ ನೋಡಿ ಲಾಸ್ಟ್ ಲಾಸ್ಟ್ ಅಲ್ಲಿ ತಿರ್ಗಾ ಬೇರೆ ಬೇರೆ ಯಾಕೋ ಕೊಡೋದು. ಅವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತ ಗೊತ್ತಿರಲ್ಲ, ನಮ್ಮ ಪಕ್ಷದ ಏನ್ ಕೆಲಸ ಅಂತ ಗೊತ್ತಿರಂಗಿಲ್ಲ ಅವ್ರಿಗೆ. ಅವರೆಲ್ಲ ಬಂದು ಇವಾಗ ನಾನ್ ಟಿಕೆಟ್ ಹಾಕನ್ಸಿ ನಾನ್ ಟಿಕೆಟ್ ಹಾಕನ್ಸಿ ಅಂತ ಬೇಡಿ. ನಮ್ಮ ಒಂದು ನಿಲುವು ಏನಂದ್ರೆ, ನಮ್ಮ ಮುಂದೆ ಇರೋದು ಅಳಿವಿನ ಉಳಿವಿನ ಪ್ರಶ್ನೆ. ದೇಶ ನಮ್ದು, ನಮ್ ಜನ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಗೆ ಈಗ ಮೋದಿ ಬೇಕೇ ಬೇಕು. ಮೋದಿ ಬಿಟ್ರೆ ಈ ದೇಶದಲ್ಲಿ ನಾವು ನೆಮ್ಮದಿಯಾಗಿ ಇರಕ್ ಸಾಧ್ಯ ಇಲ್ಲ, ನಾವು ನೆಮ್ಮದಿಯಾಗಿ ಊಟ ಮಾಡಕ್ ಸಾಧ್ಯ ಇಲ್ಲ, ನೆಮ್ಮದಿಯಾಗಿ ಜೀವನ ಮಾಡಕ್ ಸಾಧ್ಯ ಇಲ್ಲ ಅಂತ ಈಗ ನಮ್ಮ ಕಣ್ಣು ಮುಂದೆನೆ ಈ ನಮ್ಮ ಒಂದು ವರ್ಷ ನಮ್ಮ ಈ ರಾಜಕೀಯ ವಾತಾವರಣದಲ್ಲಿ ನಾವು ನೋಡಿದೀವಿ. ಈಗ ನಾವು ದೇಶನೇ ಹಿಂದೆ ತಿರುಗಿ ನೋಡುವಂತ ಕೆಲಸನ ನಮ್ಮ ಮಾನ್ಯ ಮುಖ್ಯ ಪ್ರಧಾನಿಯವರಾದ ಮೋದಿಜಿ ಮಾಡಿದ್ದಾರೆ.
ಇನ್ ಮುಂದೆನೂ ಆ ಹೆಚ್ಚಿನ ಕೆಲಸದಲ್ಲಿ ಅವ್ರಿಗೆ ನಾವು ಶಕ್ತಿ ತುಂಬಬೇಕು ಅಂದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಿಂದ ಎಂ ಪಿನ ಗೆಲ್ಲಿಸಿ ಕಳಿಸುವಂತ ಮೂಲಕ ನಾವು ನಮ್ಮ ಮೋದಿನ ಉಳಿಸ್ಕೊಳಕ್ ಸಾಧ್ಯ. ಯಾತಕ್ಕೋಸ್ಕರ ಈ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂದ್ರೆ, ಯಾವುದೇ ಒಂದು ತೀರ್ಮಾನದಲ್ಲಿ ನಮ್ಮ ವರಿಷ್ಠರು ತಪ್ಪು ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಮುನ್ನೆಚ್ಚರಿಕೆಯಿಂದ ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಕೊಡೋದಿದ್ರೆ ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ ಕೊಡ್ಲಿ. ಆದ್ರೆ ಈಗ ನಾವು ಜನತಾದಳ ಮತ್ತೆ ಇದು ಸಮ್ಮಿಶ್ರ ಸರ್ಕಾರ ಆಗಿದೆಯಲ್ಲ, ಆ ಒಂದು ನಿಟ್ಟಿನಲ್ಲಿ ನಮ್ಮ ಬಿಜೆಪಿಗೆ ಅವರು ಏನೂ ವರ್ಚಸ್ ಇಲ್ದೇನೆ ಇರೋರಿಗೆ ನಮ್ಮ ಈ ಚಾಮುಂಡೇಶ್ವರಿಯಿಂದ ಬೇರೆ ಯಾರಿಗೂ ಕೊಡೋದು ಬೇಡ. ಯಾಕೆಂದ್ರೆ ಸೈಕಲ್ ಹೊಡ್ಕೊಂಡು ಪಕ್ಷ ಕಟ್ಟಿದವರಿದ್ದಾರೆ, ಕಡಲೆಪುರಿ ತಿನ್ಕೊಂಡು ಪಕ್ಷ ಕಟ್ಟಿದವರಿದ್ದಾರೆ. ಅವ್ರ ಮನೆ, ಅವ್ರ ಕೆಲಸ, ಅವ್ರ ಶ್ರಮ, ಮನೆ ಕಡೆ ತಿರುಗಿ ನೋಡಕ್ಕೆ ಅವರು ಮನೆ ಕಡೆ ಗಮನ ಕೊಡದೆ ಹೋದ್ರು ಈ ಪಕ್ಷಕ್ಕೋಸ್ಕರ ಬೆವರು ಸುರಿಸಿರೋರು ಬೇಕಾದಷ್ಟು ಜನ ಇದ್ದಾರೆ. ಆ ಒಂದು ಇದರಲ್ಲಿ ನಮ್ಮ ಜೆ ಪಿ ಸರ್ ಒಬ್ರು. ಈಗ ಮೋದಿಯವರು ಏನ್ ಮಾಡಿದ್ರು, ಮೇಲ್ಗಡೆ ನಮ್ಮ ರಾಷ್ಟ್ರಪತಿಯವರಾದ ಮುರ್ಮು ಅವ್ರನ್ನ ಗುರುತಿಸಿದ್ರು. ಅದೇ ಹೋದ್ಸಲಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಭಗೀರಥಿ ಅನ್ನೋರ್ನ ಇದರಲ್ಲಿ ಆ ಸುಬ್ರಹ್ಮಣ್ಯದಲ್ಲಿ ಆ ಒಂದು ಕ್ಷೇತ್ರದಿಂದ ಗಮನಿಸಿದ್ರು. ಹಂಗೆ ನಮ್ಮ ಪಕ್ಷದಲ್ಲೇ ನಮ್ಮ ಒಂದು ಇದ್ರಲ್ಲೇ ಕಣ್ಮುಂದೆ ಇರುವಂತವ್ರು ತುಂಬಾ ಜನ ಇದ್ದಾರೆ. ಅವರು ಖುಷಿ ಆಗುತ್ತೆ, ನಮ್ಮನ್ನ ಒಂದು ಈ ಇದಕ್ಕೆ ಗುರುತಿಸಿದ್ರು, ನಮಗೂ ಈ ಪಕ್ಷ ಕೆಳಮಟ್ಟದಲ್ಲಿ ತಳಮಟ್ಟದಲ್ಲಿ ಇರುವಂತ ಕಾರ್ಯಕರ್ತರನ್ನ ಗುರುತಿಸಿದ್ರು ಅಂತ ನಮ್ಮ ಪಕ್ಷದಲ್ಲಿರೋರ್ಗು ಖುಷಿ ಆಗುತ್ತೆ. ಯಾಕೆಂದ್ರೆ ಕಣ್ಣು ಮುಂದೆನೇ ಇದೆ ಎಷ್ಟು ಜನ ಈ ಬಿಜೆಪಿಗೋಸ್ಕರ ಹೋರಾಟ, ಅವ್ರ ಬಲಿದಾನ ಎಲ್ಲ ಆಗಿದೆ. ನಮ್ಮ ಆಶಯ ಒಂದೇ, ನಮ್ಮ ಒಂದು ಈ ಕರ್ನಾಟಕದಿಂದ ನಮ್ಮ ಎಂ ಪಿನ ಗೆಲ್ಸೋ ಮುಖಾಂತರ ನಾವು ನರೇಂದ್ರ ಮೋದಿನ ಉಳಿಸ್ಕೋಬೇಕಾಗಿದೆ. ಆ ಒಂದು ಇದಕ್ಕೋಸ್ಕರ ಈ ಒಂದು ಟಿಕೆಟ್ ವಿಷಯನ ಒಂದು ತೂಕವಾಗಿರೋ ವ್ಯಕ್ತಿಗೆ, ಒಂದು ತಳಮಟ್ಟದಲ್ಲಿರುವಂತ ಬೂತ್ ಮಟ್ಟದಲ್ಲಿರುವಂತ ಕಾರ್ಯಕರ್ತರಿಗೆ ಕೊಟ್ಟರು ತಪ್ಪೇನಲ್ಲ. ಆ ತರ ಒಂದು ನಿಟ್ಟಿನಲ್ಲಿ ಈ ಒಂದು J P J P sir ಅಂತಂದ್ರೆ ಸೆನೆಟ್ ಮೆಂಬರ್ ಆದವರು ಆ ಕಾಲದಲ್ಲೇ ಇಲ್ಲಿವರೆಗೂ ಸತಾಯ ಗತಾಯ ಈ ಇದಕ್ಕೋಸ್ಕರ ಅವರು ಮದ್ವೆನೇ ಆಗಿಲ್ಲ ಈ ಪಕ್ಷಕ್ಕೋಸ್ಕರ. ಈ ಪಕ್ಷದ ಸಿದ್ಧಾಂತ ಏನಿದೆ ಅದನ್ನ ಪಾಲಿಸ್ಕೊಂಡು ಬಂದಿರುವಂತ ವ್ಯಕ್ತಿಗೆ ಬೈ ಚಾನ್ಸ್ ತಪ್ಪುತ್ತಲ್ಲಿ ಬೇರೆಯವ್ರು ಕೊಡ್ಬೇಕು ಅಂತ ಏನಾದ್ರೂ ಮನ್ಸು ಮಾಡಿದ್ದಲ್ಲಿ ಅದನ್ನ ಈ ನಮ್ಮ ಕಾರ್ಯಕರ್ತರು ಈ ಜೀ ಜೀವದಾನ ಮಾಡಿರೋದು, ಅವರ ಸಮಯನ ವ್ಯರ್ಥ ಮಾಡಿರೋದು, ಅವ್ರ ಪಕ್ಷ ಕೊಟ್ಟಿರೋ ಕೆಲಸ ಮಾಡಿರೋದಕ್ಕೋಸ್ಕರ ಈ ಒಂದು ಕಾರ್ಯಕರ್ತರನ್ನ ಗಮನಿಸಿ ಒಂದು ಸಂಸದರನ್ನ ಗೆಲ್ಲಿಸಿ ಕರ್ನಾಟಕದಿಂದ ಕಳಿಸುವಂತ ಕೆಲಸನ ನಾವೆಲ್ಲ ಮಾಡ್ತೀವಿ ಅಂತ ಕಾರ್ಯಕರ್ತರು ಮುಂದಾಲೋಚನೆಯಿಂದ ನಮ್ಮ ಮೋದಿನ ಉಳಿಸ್ಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಈ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ನಮಸ್ಕಾರ.